Hi friends, welcome to my YouTube channel Kalachakra Star fifty nine. ಇಂದಿನ ವಿಡಿಯೋದಲ್ಲಿ ನಾವು ತಮಿಳುನಾಡಿನ ವೆಲ್ಲಂಕನಿ ಎಂಬ ಸ್ಥಳದಲ್ಲಿರುವ ಆರೋಗ್ಯಮಾತಾ ಬೆಸಿಲಿಕವನ್ನು ನೋಡಿಕೊಂಡು ಬರೋಣ. ವೆಲ್ಲಂಕನಿ ಆರೋಗ್ಯಮಾತಾ ಬೆಸಿಲಿಕವು ತಮಿಳುನಾಡಿನ ನಾಗಪಟ್ಟಣ ಜಿಲ್ಲೆಗೆ ಸೇರಿದೆ. ಇದು ನಾಗಪಟ್ಟಣ ಪೇಟೆಯಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ಹಾಗೂ ಚೆನ್ನೈನಿಂದ ದಕ್ಷಿಣಕ್ಕೆ ಮುನ್ನೂರೈವತ್ತು ಕಿಲೋಮೀಟರ್ ದೂರದ ಬಂಗಾಳ ಕೊಲ್ಲಿಯ ದಡದಲ್ಲಿರುವ ಕ್ಯಾಥೊಲಿಕ್ ಕ್ರಿಶ್ಚಿಯನರ ಒಂದು ಪವಿತ್ರ ಆರಾಧನಾ ಕೇಂದ್ರ. ಪ್ರಚಲಿತವಿರುವ ಐತಿಹ್ಯದಂತೆ ಮೇರಿ ಮಾತೆಯು ಹದಿನಾರನೇ ಶತಮಾನದಲ್ಲಿ ಒಮ್ಮೆ ತನ್ನ ದಿವ್ಯ ಕಂದನೊಂದಿಗೆ ಹಾಲನ್ನು ಒಯ್ಯುತ್ತಿದ್ದ ಓರ್ವ ಕುಂಟು ಕಾಲಿನ ಬಾಲಕನಿಗೆ ಕಾಣಿಸಿಕೊಂಡು ತನ್ನ ಮಗುವಿನ ಬಾಯಾರಿಕೆ ಹಸಿವು ನೀಗಿಸಲು ಹಾಲು ಕೇಳಿದಳಂತೆ. ಮುಗ್ಧ ಬಾಲಕ ಮೇರಿ ಮಾತೆಯ ದಿವ್ಯ ಶಿಶುವಿಗೆ ಹಾಲನ್ನು ನೀಡಿದನಂತೆ. ಬಳಿಕ ಮೇರಿ ಮಾತೆಯು ನಾಗಪಟ್ಟಣಕ್ಕೆ ತೆರಳಿ ಓರ್ವ ಸದ್ಗೃಹಸ್ಥನಲ್ಲಿ ತನಗಾಗಿ ಒಂದು ಮಂದಿರವನ್ನು ನಿರ್ಮಿಸುವಂತೆ ಹೇಳು ಎಂದು ತಿಳಿಸಿ ಅದೃಶ್ಯಳಾದಳಂತೆ. ಕುಂಟುಕಾಲಿನ ಬಾಲಕ ಓಡೋಡುತ್ತಾ ಆ ಸದ್ಗೃಹಸ್ಥನಲ್ಲಿ ವಿಷಯ ತಿಳಿಸಿದನಂತೆ. ಬಾಲಕನ ಅಂಗವೈಕಲ್ಯ ತನ್ನಿಂದ ತಾನೇ ಗುಣವಾದುದನ್ನು ಕಂಡು ಬೆರಗು ಹಾಗೂ ಧನ್ಯತಾ ಭಾವದಿಂದ ಮೇರಿ ಮಾತೆಗಾಗಿ ಒಂದು ಚಿಕ್ಕ ಗುಡಿಯನ್ನು ನಿರ್ಮಿಸಲಾಯಿತಂತೆ. ಅಂದಿನಿಂದ ಈ ದೇಗುಲ ಆರೋಗ್ಯ ಮಾತಾ ಮಂದಿರವೆಂದು ಪ್ರಸಿದ್ಧವಾಯಿತಂತೆ. ಇನ್ನೊಂದು ಐತಿಹ್ಯದಂತೆ ಹದಿನೇಳನೇ ಶತಮಾನದಲ್ಲಿ ಪೋರ್ಚುಗೀಸ್ ನೌಕೆಯೊಂದು ಬಂಗಾಳ ಕೊಲ್ಲಿಯಲ್ಲಿ ಬಿರುಗಾಳಿಗೆ ಸಿಲುಕಿದಾಗ ಅದರಲ್ಲಿದ್ದ ನಾವಿಕರು ತಮ್ಮನ್ನು ರಕ್ಷಿಸೆಂದು ಮೇರಿ ಮಾತೆಗೆ ಪ್ರಾರ್ಥನೆ ಸಲ್ಲಿಸಿದರಂತೆ. ಬಳಿಕ ಸಮುದ್ರ ಶಾಂತವಾಗಿ ಅವರು ಸುರಕ್ಷಿತವಾಗಿ ಮೇರಿ ಮಾತೆಯ ಹುಟ್ಟುಹಬ್ಬದ ದಿನವಾದ ಸೆಪ್ಟೆಂಬರ್ ಎಂಟರಂದು ದಡ ಸೇರಿದ ಜಾಗೆಯೇ ವೆಲ್ಲಂಕನಿ. ಅವರು ತಮ್ಮ ಕೃತಜ್ಞತೆಯ ಸೂಚಕವಾಗಿ ನಿರ್ಮಿಸಿದ ಗುಡಿಯೇ ಆರೋಗ್ಯ ಮಾತಾ ಮಂದಿರವೆಂದು ಪ್ರಸಿದ್ಧವಾಯಿತಂತೆ. ಇಂದಿಗೂ ಸೆಪ್ಟೆಂಬರ್ ಎಂಟರಂದು ವೆಲ್ಲಂಕನಿಯಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವವು ಬಹು ವಿಜೃಂಭಣೆಯಿಂದ ಜರುಗುತ್ತದೆ. ಹಿಂದೂ ಸಂಪ್ರದಾಯಗಳೆಂದು ಗುರುತಿಸಲ್ಪಡುವ ಹರಕೆ ಸಲ್ಲಿಸುವ ಕ್ರಮ, ಕೇಶಮುಂಡನ ಹಾಗೂ ಸಾಲಂಕೃತ ರಥ ಪಲ್ಲಕ್ಕಿಯಲ್ಲಿ ಆರೋಗ್ಯ ಮಾತೆ ಮತ್ತು ಇತರ ಸಂತರ ಮೂರ್ತಿಗಳ ಮೆರವಣಿಗೆ ಇಲ್ಲಿನ ವಿಶೇಷ. ಇಲ್ಲಿರುವ ವಸ್ತು ಸಂಗ್ರಹಾಲಯದಲ್ಲಿ ಭಕ್ತರು ತಮ್ಮ ಸಂತಾನ ಪ್ರಾಪ್ತಿ ಹಾಗೂ ಇತರ ಕೋರಿಕೆಗಳನ್ನು ಈಡೇರಿಸಿದ ಕುರಿತು ನೀಡಿದ ಹರಕೆಯ ಸಾಮಗ್ರಿಗಳ ದೊಡ್ಡ ಸಂಗ್ರಹವೇ ಇದೆ. ಅನೇಕ ಹಿಂದೂ ಮುಸ್ಲಿಂ ಜನರು ಇಲ್ಲಿಗೆ ಬಂದು ಪ್ರಾರ್ಥನೆ ಸಲ್ಲಿಸುವುದು ಒಂದು ನಿತ್ಯದ ವಿದ್ಯಮಾನ. ಹಾಗಾಗಿ ಇಂದು ವೆಲ್ಲಂಕನಿಯು ಧಾರ್ಮಿಕ ಸಾಮರಸ್ಯದ ಒಂದು ಮಹತ್ವದ ಪವಿತ್ರ ಆರಾಧನಾ ಕೇಂದ್ರವಾಗಿ ಗುರುತಿಸಲ್ಪಡುತ್ತದೆ. ಫ್ರಾನ್ಸ್ ದೇಶದ ಲೂರ್ಡ್ಸ್ ಎಂಬಲ್ಲಿ ಫೆಬ್ರವರಿ ಹನ್ನೊಂದು ಸಾವಿರದ ಎಂಟುನೂರ ಐವತ್ತೆಂಟರಂದು ಮೇರಿ ಮಾತೆಯು ಓರ್ವ ರೈತಾಪಿ ಬಡ ಹುಡುಗಿಗೆ ಕಾಣಿಸಿಕೊಂಡ ಐತಿಹ್ಯವಿದೆ. ಅಲ್ಲಿರುವ ಒಂದು ಪವಿತ್ರ ಜಲಕುಂಡದ ನೀರು ಸಕಲ ರೋಗಗಳಿಗೂ ಪರಮೌಷಧ ಎಂಬ ನಂಬಿಕೆ ಭಕ್ತಜನರದ್ದು. ಲೂರ್ಡ್ಸ್ ಒಂದು ಪವಿತ್ರ ಯಾತ್ರಾಸ್ಥಳವಾಗಿದೆ. ವೆಲ್ಲಂಕನಿ ಆರೋಗ್ಯಮಾತಾ ಬೆಸಿಲಿಕದ ಐತಿಹ್ಯಕ್ಕೂ ಲೂರ್ಡ್ಸ್ನ ಐತಿಹ್ಯಕ್ಕೂ ಇರುವ ಸಾಮ್ಯತೆಯಿಂದ ವೆಲ್ಲಂಕನಿ ಆರೋಗ್ಯಮಾತಾ ಬೆಸಿಲಿಕವನ್ನು ಪೂರ್ವದ ಲೂರ್ಡ್ಸ್ ಎಂದು ಕರೆಯುತ್ತಾರೆ.